Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ಚೆನ್ನಾಗಿರುವಂಥ ವೆರಿ ಪವರ್ಫುಲ್ ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ಶನಿವಾರ ಪ್ರದೋಷದ ಸಮಯದಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಸ್ನೇಹಿತರೆ. ಇದು ಏನು ಒಂದು ರೂಪಾಯಿ ಖರ್ಚಿಲ್ಲದೆ ನಮ್ಮ ಅಡುಗೆ ಮನೆಯಲ್ಲಿರುವಂಥ ವಸ್ತುಗಳನ್ನೇ ತಗೊಂಡು ಮಾಡಿಕೊಳ್ಳುವ ಪರಿಹಾರ. ಇದು ಸಾಲಕ್ಕಾಗಿ, ಅಂದರೆ ಸಾಲ ಮಾಡ್ಕೊಂಡಿದ್ದೀವಿ ಅಂತಂದರೆ ಮುಗೀತು ಅಂತ ಅರ್ಥ ಸ್ನೇಹಿತರೆ. ಮೊದಲು ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ನಾವು ಸಂಬಂಧಗಳಲ್ಲಿ, ಫ್ರೆಂಡ್ಸಲ್ಲಿ ಅಥವಾ ಗೊತ್ತಿರುವವರ ಹತ್ರ ಯಾರ ಹತ್ರನೇ ಆಗಿರಬಹುದು, ಸಾಲ ಆದರೆ ಮಾಡ್ಕೊಂಡು ಬಿಡ್ತೀವಿ. ಆ ಹೊತ್ತು ಸಾಲ ಯಾವ ಥರ ಮಾಡಿರ್ತೀವೋ ದಯವಿಟ್ಟು ಅದೇ ಥರನೇ ತೀರಿಸ್ಬಿಡಿ. ಅದು ನೀವು ಬಡ್ಡಿ ಅಥವಾ ಇಂಟ್ರೆಸ್ಟು ಜಾಸ್ತಿ ಕಡಿಮೆ ಇದು ಎಲ್ಲ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ತಗೊಂಡಿರುವಂಥ ದಿನ ನೀವು ಏನೆಲ್ಲ ಕೇಳಿರ್ತೀರ, ಒಂದು ಕಮಿಟ್ ಆಗಿರ್ತೀರ ನೋಡಿ, ಅದು ನಿಜವಾಗ್ಲೂ ಮತ್ತೆ ಅದನ್ನು ತಿರುಗಿಸಿ ಮರಗಿಸಿ ಮಾಡೋದಕ್ಕೆ ಯಾರೂ ಹೋಗ್ಬಾರ್ದು. ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಕಷ್ಟದ ಸಮಯದಲ್ಲಿ ನಮ್ಗೆ ಅವ್ರು ಮಾ ಸಹಾಯ ಮಾಡಿರ್ತಾರೆ ಅಂತಂದ ಮೇಲೆ ನಾವು ಅವರು ತುಂಬ ಇಂಟ್ರೆಸ್ಟ್ ಕೇಳ್ತಾರೆ, ತುಂಬ ಬಾಯಿಗೆ ಬಂದಂಗೆ ಬೈತಾರೆ, ತುಂಬ ಕಿರುಕುಳ, ಈ ಥರ ಎಲ್ಲ ನಾವು ಯೋಚನೆ ಮಾಡ್ತೀವಿ. ನಾವು ಅವ್ರ ಹತ್ರ ತಗೊಳ್ಳೋದಕ್ಕೆ ಮುಂಚೆನೇ ಅದನ್ನೆಲ್ಲ ಯೋಚನೆ ಮಾಡಬೇಕು. ತಗೊಂಡ್ಮೇಲೆ ಅವರ ಮಾತಿಗೆ ಬದ್ಧವಾಗಿ ನಾವು ನಡ್ಕೊಳ್ಳೇಬೇಕು. ಯಾಕಂದರೆ ಅದನ್ನು ಕೇಳೇ ನಾವು ತಗೊಂಡಿರ್ತೀವಿ. ಅದು ದೇವರು ಕೂಡ ಮೆಚ್ಚೋದಿಲ್ಲ. ಮತ್ತು ನಾವು ಏನಾದರೂ ಆ ಕಡೆ ಈ ಕಡೆ ತಿರುಗಿಸಿ ಮರಗಿಸಿ ಮಾಡಿದ್ರೆ ಸಾಲಗಳೆಲ್ಲ ಮನೆಯಲ್ಲಿ ನೆಮ್ಮದಿ ಕೂಡ ಇರೋದಿಲ್ಲ ಸ್ನೇಹಿತರೆ. ಇದನ್ನೆಲ್ಲನೂ ಸೂಕ್ಷ್ಮವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ತಗೊಳ್ಳೋದಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಿ, ತಗೊಳ್ಳೋದಕ್ಕೆ ಮುಂಚೆ ನಾವು ಯೋಚನೆ ಮಾಡಿ ಕೇಳ್ಕೊಂಡು ಬಿಡಬೇಕು. ಎಲ್ಲ ರೀತಿಯಲ್ಲೂ ಒಂದು ಸ್ಪಷ್ಟತೆ ಅನ್ನೋದು ಬರಬೇಕು. ಅದಾದ ಮೇಲೆ ನೀವು ಏನೇ ಒಂದು ಮಾಡಿದ್ರೂ ಕೂಡ ನಿಜವಾಗ್ಲೂ ಬಹು ಬೇಗ ಸಾಲಗಳನ್ನ ತೀರಿಸಬಹುದು. ತುಂಬ ಜನನ ನಾನು ನೋಡಿದ್ದೀನಿ ಸ್ನೇಹಿತರೆ, ಸಾಲ ತಗೊಳ್ಳುವಾಗ ಬಣ್ಣದ ಮಾತುಗಳನ್ನ ಮಾತಾಡಿರ್ತಾರೆ, ಆದರೆ ಕೊಡಬೇಕಾದ್ರೆ ಅಷ್ಟು ಮಾತೇ ಆಡೋದಿಲ್ಲ, ಬಾಯಿ ಮಾತೇ ಇರೋದಿಲ್ಲ. ಬರೀ ಏನು ಇವರೇ ಸಪೋರ್ಟ್ ಮಾಡ್ತಾ ಇದ್ದಾರೆ ಇವ್ರಿಗೆ ಅನ್ನೋ ಥರ ಎಲ್ಲ ಮಾತಾಡೋದು ಹೇಳೋದಕ್ಕೆ ಹೋಗಬೇಡಿ. ಆದರೆ ನಾನು ಇಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ಆದರೆ ಸಾಲ ತಗೊಂಡಿರುವವರ ಪರಿಸ್ಥಿತಿ ಕೂಡ ತುಂಬ ಕಠಿಣವಾಗಿರುತ್ತೆ. ಸಾಕಷ್ಟು ಜನ ಅದಕ್ಕೆ ಬದ್ಧವಾಗೂ ಕೂಡ ಇರ್ತಾರೆ ಸ್ನೇಹಿತರೆ. ಅವ್ರನ್ನೂ ಕೂಡ ನೋಡಿದ್ದೀವಿ. ತುಂಬ ಚೆನ್ನಾಗಿ ನಾವು ಅವ್ರಿಗೆ ಪಾಪ ವಾಪಸ್ ಕೊಡಲೇಬೇಕು, ಅವರು ನಮ್ಮ ಕಷ್ಟಕ್ಕೆ ಆಗಿದ್ದಾರೆ, ಆದರೆ ಏನು ಮಾಡೋದು, ನಮ್ಮ ಕೈಯಲ್ಲಿ ಆಗ್ತಾಯಿಲ್ಲ ಅಂತ ಹೇಳುವಂಥವರು ಕೂಡ ಸುಮಾರು ಜನ ಇದ್ದಾರೆ. ಅವ್ರಿಗೆ ನಿಜವಾಗ್ಲೂ ಈ ಥರ ಯಾವುದೋ ಒಂದು ರೀತಿಯಲ್ಲಿ ಆ ತಂದೆ ದಾರಿ ತೋರಿಸೇ ತೋರಿಸ್ತಾನೆ ಸ್ನೇಹಿತರೆ. ನೀವು ಸಾಲಗಳು ಮಾಡ್ಕೊಂಡಿದ್ದೀರಾ, ಸಾಲ ತೀರಿಸ್ಬೇಕು ಅನ್ನೋದು ನಿಮಗೆ ಇದೆ ಅಲ್ವಾ? ಆ ಥರ ಇದ್ದರೆ ತಪ್ಪದೇ ನೋಡಿ ಸ್ನೇಹಿತರೆ, ಈ ಪರಿಹಾರನ ಬಂದು ಶನಿವಾರ ಪ್ರದೋಷದ ಸಮಯದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಕೆಲವೊಂದು ಪರಿಹಾರಗಳು ಸಾಕಷ್ಟು ಕೈ ಹಿಡಿಯುತ್ತೆ. ಈ ಪರಿಹಾರ ಬಂದು ಸುಮಾರು ಜನಕ್ಕೆ ಸ್ನೇಹಿತರೆ ಹೇಳಿದ್ರೆ ಲೆಕ್ಕಕ್ಕೆ ಬರೋದಿಲ್ಲ, ಅಷ್ಟು ಜನ ನಂಬಿಕೆ ಇಟ್ಟು ಮಾಡ್ಕೊಂಡಿದ್ದಾರೆ. ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ. ಈ ಪರಿಹಾರನ ಮಾಡಿಕೊಂಡು ಉತ್ತಮವಾದ ರಿಸಲ್ಟ್ ಬಂದ ಮೇಲೆ ನನಗೂ ಕೂಡ ತಿಳಿಸಿರುವಂಥದ್ದು, ಮಾಡಿ ಈ ಥರದ್ದು ನಾಲ್ಕಾರು ಜನಕ್ಕೆ ಸಹಾಯ ಆಗಲಿ ಅಂತಂದ್ಬಿಟ್ಟು. ಅದರ ಆದರೆ ಇದನ್ನು ಗಮನದಲ್ಲಿಟ್ಕೊಳ್ಳಿ, ನೀವೇನಾದರೂ ಪರಿಹಾರ ಇದನ್ನು ಮಾಡುವಾಗ ಯಾರಿಗೂ ಹೇಳೋದಕ್ಕೆ ಹೋಗಬೇಡಿ. ಯಾಕಂದರೆ ಕಣ್ಣು ದೃಷ್ಟಿ, ಬಾಯಿ ದೃಷ್ಟಿ ಅಂತ ಏನು ಹೇಳ್ತೀವಿ, ಜನಗಳ ದೃಷ್ಟಿ ಅನ್ನೋದು ತುಂಬ ಕೆಟ್ಟದ್ದು. ನಮ್ಮ ಸ್ವಂತದವರೇ, ನಮ್ಮ ಫ್ರೆಂಡ್ಸೇ, ನಮ್ಮ ಅಕ್ಕಪಕ್ಕದವರೇ, ನಮ್ಮ ರಿಲೇಷನ್ಸೇ ನಮ್ಮ ಮೇಲೆ ಒಂದು ಕೆಟ್ಟ ಕಣ್ಣನ್ನು ಇಡೋದು. ಬೇರೆ ಯಾರು ಹೊರ್ಗಡೆಯಿಂದ ಬರೋದೇ ಇಲ್ಲ ಸ್ನೇಹಿತರೆ. ಎಲ್ಲರೂ ನಮ್ಮ ಹತ್ತಿರದವರಲ್ಲಿ ಇರುವಂಥವರು ತುಂಬ ಚೆನ್ನಾಗಾಗ್ಬಿಟ್ರು, ಈ ನಾವು ನೋಡ್ತಾ ನೋಡ್ತಾನೆ ನೋಡಿ ನಮಗಿಂತ ಮೇಲೆ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆದರೆ ಈ ಪರಿಹಾರನ ಮಾಡಿಕೊಳ್ಳುವಾಗ ನೀವು ಯಾರಿಗೂ ತಿಳಿಸದೆ ಶನಿವಾರದ ಸಮಯದಲ್ಲಿ ಮಾಡ್ಕೊಳ್ಳಿ, ಬಹಳ ಉತ್ತಮವಾಗಿರುತ್ತೆ. ಸಾಲ ಮಾಡ್ಕೊಂಡಿರೋರ ಪರಿಸ್ಥಿತಿ ಮಾತ್ರ ಹೇಳತಿರೋದು, ನೆಮ್ಮದಿ ಇರೋದಿಲ್ಲ. ಸಾಕಷ್ಟು ಜನ ಮನೆ ಹತ್ರ ಬಂದು ರಂಪಾಟ ಮಾಡೋದು, ಮತ್ತು ಜಗಳ ಮಾಡೋದು, ಕೆಟ್ಟ ಪದಗಳನ್ನು ಯೂಸ್ ಮಾಡೋದು, ಆ ಥರ ಎಲ್ಲ ಇರುತ್ತೆ. ಆದರೆ ಈ ಸಾಲ ನೀವು ಪ್ರಾಮಾಣಿಕವಾಗಿ ತಗೊಂಡ ಮೇಲೆ ಅದನ್ನು ಪ್ರಾಮಾಣಿಕವಾಗಿ ತೀರಿಸೋದು ತುಂಬ ಒಳ್ಳೆಯ ಕೆಲಸ ಅಂತಲೇ ಹೇಳ್ತೀನಿ. ಅದಕ್ಕೋಸ್ಕರ ಮಾಡಿಕೊಳ್ಳುವ ಪರಿಹಾರನ ಈ ದಿನ ತಿಳಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥದ್ದು ನಮಗೆ ಒಂದು ಬಟ್ಲು, ಬೆಳ್ಳಿಯ ಬಟ್ಲು ಸ್ನೇಹಿತರೆ. ಇದನ್ನು ನೀವು ತಗೊಳ್ಳಿ, ಬೇರೆ ಆಲ್ಟರ್ನೇಟ್ ಇಲ್ಲ. ಬೆಳ್ಳಿಯ ಒಂದು ಸಂಕೇತ ಅಂದರೆ ನಾವು ಶನಿ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ಬೆಳ್ಳಿಯದ್ದಿದ್ದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವು ಬೇರೆ ಪರಿಹಾರಗಳು ಕೂಡ ಮಾಡ್ಕೊಳ್ಬಹುದು. ಆಲ್ಟರ್ನೇಟು ಅಂತ ನಾನು ಬೇರೆದು ಏನಾದರೂ ಹೇಳಿದ್ರೂ ಕೂಡ ರಿಸಲ್ಟ್ ಚೆನ್ನಾಗಿ ಬರೋದಿಲ್ಲ. ಕೆಲವೊಂದು ಪರಿಹಾರಗಳಿಗೆ ಒಂದೊಂದು ವಸ್ತುಗಳನ್ನ ನಾವು ಅದನ್ನು ಬಿಟ್ಟರೆ ಬೇರೆ ವಸ್ತುಗಳನ್ನು ಅಲ್ಲಿ ಆ ಒಂದು ರೀಪ್ಲೇಸ್ ಮಾಡೋದಕ್ಕೆ ಆಗೋದಿಲ್ಲ. ಅದನ್ನು ಕೂಡ ಅರ್ಥ ಮಾಡ್ಕೊಳ್ಳಿ. ಅದಕ್ಕೋಸ್ಕರ ಇಲ್ಲಿ ತಿಳಿಸ್ತಾ ಇದ್ದೀನಿ. ಕ್ಲೀನಾಗಿ ನೀವು ವಿಡಿಯೋ ಕೇಳಿಸ್ಕೊಂಡ್ಬಿಟ್ರೆ ನಿಮಗೆ ಫುಲ್ಲು ಅರ್ಥ ಆಗಿಬಿಡುತ್ತೆ. ಬೌಲ್ ತಗೊಂಡು ಇದಕ್ಕೆ ನೋಡಿ ಚಕ್ಕೆ ಹಾಗೂ ಲವಂಗ, ಮೊಗ್ಗಿರುವಂಥ ಲವಂಗಗಳು, ಚಕ್ಕೆ ಆದರೂ ತಗೊಳ್ಳಿ, ಚಕ್ಕೆ ಪುಡಿ ಆದರೂ ಪುಡಿ ಮಾಡಿಬಿಟ್ರೆ ಬೆಸ್ಟು. ಆಮೇಲೆ ನೀವು ನೋಡಿ ಈ ಲವಂಗ ಮೊಗ್ಗಿರಬೇಕು, ಅದನ್ನು ಕೂಡ ಮೂರು ಅಥವಾ ಐದು, ಏಲಕ್ಕಿ ಕೂಡ ಐದು ಅಥವಾ ಮೂರು, ನೀವು ಎಷ್ಟಾದರೂ ತಗೊಳ್ಬಹುದು. ಇದನ್ನು ನಲವತ್ತೊಂದು ದಿನದಲ್ಲಿ ನಿಮಗೆ ಒಳ್ಳೆಯ ರಿಸಲ್ಟನ್ನು ತಂದುಕೊಡುತ್ತೆ. ಈ ಪರಿಹಾರ ಮಾಡಿಕೊಳ್ಳುವಾಗ ನೀವು ವಾರದಿಂದ ವಾರಕ್ಕೆ ಈ ಶನಿವಾರ ಮಾಡಿಕೊಂಡ್ರೆ ನೆಕ್ಸ್ಟ್ ಶನಿವಾರದವರೆಗೂ ಇದರಿಂದ ಬರುವಂಥ ಹ್ಯಾಶ್ ಬೂದಿ ಇರುತ್ತಲ್ವ, ಅದನ್ನು ಬಟ್ಟಿಟ್ಕೊಳ್ಳೋದು. ಅದು ಯಾವ ಥರ ಮಾಡಬೇಕು ಅಂತ ಇಲ್ಲಿ ತಿಳಿಸ್ತೀನಿ. ಬೆಳ್ಳಿಯ ಚಿಕ್ಕದು ದೊಡ್ಡದು ಅದು ಯಾವುದಿದ್ರೂ ನೀವು ಆರಾಮಾಗಿ ತಗೊಳ್ಬಹುದು. ಬೆಳ್ಳಿಯ ಬಟ್ಲು ತಗೊಂಡು ನೋಡಿ, ಏಲಕ್ಕಿ ಹಸಿರಾಗಿ ಇರಬೇಕು ಸ್ನೇಹಿತರೆ, ಫುಲ್ಲು ಡ್ರೈ ಆಗಿ ಆ ಸೀಡ್ಸ್ ಎಲ್ಲ ಹೊರಗೆ ಬಂದಿರೋದನ್ನೆಲ್ಲ ತಗೊಳ್ಳೋದಕ್ಕೆ ಹೋಗ್ಬಿಡಿ. ಆಮೇಲೆ ನೀವು ನೋಡಿ ಪೆಪ್ಪರು, ಹಾಗೆ ಲವಂಗ, ಚಕ್ಕೆ ಪೌಡ್ರು ಇದನ್ನೆಲ್ಲನೂ ನೀವು ಅದರೊಳಗಡೆ ಹಾಕಿ ಕರ್ಪೂರ ಹಾಕಿ ಸುಡಬೇಕು ಚೆನ್ನಾಗಿ. ಆ ಹ್ಯಾಶ್ ಬಂದಿರುವಂಥದ್ದನ್ನು ತುಪ್ಪ, ಅಂದರೆ ಹಸುವಿನ ತುಪ್ಪ, ಶ್ರೇಷ್ಠವಾದ ಹಸುವಿನ ತುಪ್ಪ ಒಂದು ಡ್ರಾಪ್ ಹಾಕಿದ್ರೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಪೇಸ್ಟ್ ರೂಪದಲ್ಲೇ ಬರುತ್ತೆ. ಅದನ್ನು ಪ್ರತಿನಿತ್ಯ ನಿಮ್ಮ ಹಣೆಗೆ ಬಟ್ಟಿಟ್ಕೊಳ್ಬೇಕು. ಈ ಶನಿವಾರದಿಂದ ಮತ್ತು ಮತ್ತೆ ಬರುವ ಶನಿವಾರದವರೆಗೂ ಇಟ್ಕೊಂಡಾಗ ಅದು ಒಂದು ವಾರಕ್ಕೆ ಎಷ್ಟಾಗುತ್ತೋ ಅಷ್ಟು ಮಾತ್ರ ಮಾಡ್ಕೊಳ್ಳಿ. ನೀವು ಎಷ್ಟಾದ್ರೂ ಇದರ ಒಳಗಡೆ ನಾನು ತಿಳಿಸಿರುವಂಥ ವಸ್ತುಗಳನ್ನ ಹಾಕಬಹುದು. ಇದನ್ನು ಹಾಕಿದ ಮೇಲೆ ಈ ಥರ ಪ್ರತಿ ಶನಿವಾರ ಅಂದರೆ ನೀವು ಒಂದು ಏಳು ಒಂಬತ್ತು ಶನಿವಾರಗಳು ಮಾಡ್ಕೊಂಡು ನೋಡಿ, ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನೀವೇ ಖುಷಿ ಪಡುವಷ್ಟು ಇದನ್ನು ಮಾಡಿಕೊಳ್ಳುವಾಗ, ಅಷ್ಟೂ ದಿನಗಳು ಮಾಡಿಕೊಳ್ಳುವಾಗ ದಯವಿಟ್ಟು ಯಾರಿಗೂ ಹೇಳೋದಕ್ಕೆ ಹೋಗಬೇಡಿ. ಅದಾದಮೇಲೆ ನಿಮಗೆ ಒಳ್ಳೆಯ ಉತ್ತಮವಾದ ರಿಸಲ್ಟ್ ಬಂದಿದೆ ಅಂದರೆ ಆಗ ಶೇರ್ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಎಲ್ರಿಗೂ ಒಂದೇ ಥರ ವರ್ಕೌಟ್ ಆಗೋದಿಲ್ಲ. ಕೆಲವೊಬ್ರಿಗೆ ತಡವಾಗಬಹುದು, ಕೆಲವೊಬ್ಬರಿಗೆ ಬೇಗ ರಿಸಲ್ಟನ್ನು ಕೊಡುತ್ತೆ, ಅಷ್ಟರ ಒಳಗೆ ಕೂಡ ರಿಸಲ್ಟು ತಂದುಕೊಡುತ್ತೆ. ಮಾಡ್ಕೊಂಡು ನೋಡಿ, ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ.